ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮೊದಲೇದಾಗಿ ಎಲ್ಲರಿಗೂ ಏಕಾದಶಿ ಹಾಗೂ ತುಳಸಿ ವಿವಾಹದ ಶುಭಾಶಯಗಳು. ತುಳಸಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತು ಹಾಯ್ ಮತ್ತು ಗುಡ್ ಮಾರ್ನಿಂಗ್ ಹೇಳ್ರಿ ಅಂತಂದು ಕಮೆಂಟ್ಸ್ ಭಾಳ ಬಂದಿದ್ದು. ಹಾಗಾಗಿ ಇದಕ್ಕೊಂದು ಬೇರೆ ವಿಡಿಯೋನೇ ಮಾಡಿ ಹೇಳಿದ್ರಾಯ್ತು ಅಂತ ನಾನು ಬಂದೀನಿ. ಮ ಅದು ಆಮೇಲೆ ಮತ್ತು ಮೊದಲಿಗೆ ನಾನು ಇನ್ನೊಂದು ಕತೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೀನಿ. ಈ ಈ ಕತೆ ಹೆಂಗೆ ಎಲ್ಲರೂ ಸಪೋರ್ಟ್ ಮಾಡತ್ತೀರಿ, ಪ್ಲೀಸ್ ಆ ಕತೆಗೂ ಸಪೋರ್ಟ್ ಮಾಡಿರಿ. ಬಟ್ ಯೋಚನೆ ಮಾಡಾಕತ್ತೀನಿ, ಮಾಡ್ತೀನಿ. ಬಟ್ ಯಾವಾಗಂತ ಏನೋ ಡಿಸೈಡ್ ಮಾಡಿಲ್ಲ, ಬಟ್ ಮಾಡೋದ್ರೊಳಗೆ ಅದೀನಿ. ಪ್ಲೀಸ್ ಈ ಕತೆಗೆ ಹೆಂಗೆ ನೀವು ಸಪೋರ್ಟ್ ಮಾಡತ್ತೀರಿ ಹಂಗೆ ಆ ಕತೆಗೂ ಸಪೋರ್ಟ್ ಮಾಡಿರಿ. ಎಲ್ಲರೂ ಕತೆ ಇಷ್ಟಪಟ್ಟು ನೋಡಾಕತ್ತೀರಿ, ಅದಕ್ಕೆ ಭಾಳ ಭಾಳ ಧನ್ಯವಾದ ನಮ್ಮ ಕಡೆಯಿಂದ. ಮತ್ತು ಕೆಲವೊಂದು ಕಮೆಂಟ್ಸ್ಗಳು ಸ್ವಲ್ಪ ಇದ್ದು ಹಾಯ್ ಹೇಳ್ರಿ, ಗುಡ್ ಮಾರ್ನಿಂಗ್ ಹೇಳ್ರಿ ಅಂತಂದು ಸ್ವಲ್ಪ ಸ್ವಲ್ಪ ಕಮೆಂಟ್ ಇದ್ದು ಅಂದ್ರೆ ವಿಡಿಯೋ ಎಂಡ್ ಒಳಗೆ ಇಲ್ಲ, ಬಿಗಿನಿಂಗ್ ಒಳಗೆ ನಾನು ಹೇಳ್ಬಿಡ್ತೀನಿ ಸ್ಟೋರಿ ಒಳಗೆ. ಬಟ್ ಜಾಸ್ತಿ ಅದಾವು ಇವತ್ತು, ಹಾಗಾಗಿ ನಾನು ಇದಕ್ಕೆ ಬ್ಯಾರೆನೇ ವಿಡಿಯೋ ಮಾಡಿದ್ರಾಯ್ತು ಅಂತಂದು ನಾ ಬಂದೀನಿ. ಕೆಲವೊಬ್ಬರ ಹೆಸರು ನಾನು ಹೇಳೀನಿ, ಬಟ್ ಅವರು ನನ್ನ ಹೆಸರು ಹೇಳಿಲ್ಲ, ಇನ್ನೊಂದು ಸರ್ತಿ ಹಾಯ್ ಹೇಳ್ರಿ ಅಂತಂದಾರ. ಬಟ್ ಪಾಪ ಅವ್ರು ನೋಡ್ಯಾರೋ ಇಲ್ಲೋ, ಹಾಗಾಗಿ ನಾನು ಕೆಲವೊಬ್ರದ್ದು ಬಂದು ಈ ನಾನು ತಗೊಳ್ಳೋ ಹೆಸರೊಳಗೆ ಇನ್ನೊಂದು ಸರ್ತಿ ಬಂದರೂ ಬರ್ಬೋದು ನೋಡಿರಿ. ನಂಗೆ ಜಾಸ್ತಿ ಕಮೆಂಟ್ಸ್ ಬಂದರು, ಸ್ವಲ್ಪ ಕಮೆಂಟ್ ಬಂದರು ನಾ ವಿಡಿಯೋ ಎಂಡ್ ಒಳಗಡೆನೆ ಹೇಳ್ತಿದ್ದೆ, ಎಲ್ಲರಿಗೂ ವಿಶ್ ಮಾಡ್ತೀನಿ. ಪ್ರೀತಿ ನೀವು ನನಗೆ ಕಮೆಂಟ್ ಮಾಡ್ತೀರಿ, ವಿಶ್ ಮಾಡಿರಿ ಅಂತಂದು ಹೇಳ್ತೀರಿ. ಹಾಗಾಗಿ ಕಮೆಂಟ್ಸ್ ನಾನು ವಿಶ್ ಜಾಸ್ತಿ ಆಗತ್ತವು ಅಂತ ನನಗೆ ಕಮೆಂಟ್ ಬಂದಿತ್ತು. ಅದಕ್ಕಾಗಿ ನಾನು ಇದಕ್ಕೊಂದು ಸಪ್ರೇಟ್ ವಿಡಿಯೋ ಮಾಡಿ ನಿಮಗೆಲ್ಲರಿಗೂ ವಿಶ್ ಮಾಡಾಕತ್ತೀನಿ. ಹೀಗೆ ಸಪೋರ್ಟ್ ಇರಲಿ ನಿಮ್ದು ಯಾವಾಗಲೂ ನನ್ನ ಮೇಲೆ, ನನ್ನ ವಿಡಿಯೋಸ್ಗೆ ಯಾವಾಗಲೂ ಸಪೋರ್ಟ್ ಹೀಗೆ ಮಾಡ್ತಾಯಿರಿ. ಆಲ್ಮೋಸ್ಟ್ ಆಲ್ ನಾನು ಎಲ್ಲರ ಹೆಸರನ್ನು ಬರೆದು ಇಟ್ಕೊಂಡಿರ್ತೀನಿ, ಯಾರ್ಯಾರು ಏನು ಕಮೆಂಟ್ ಮಾಡಿರ್ತಾರೆ ಅಂತಂದು. ಅರ್ಥ ಮರ್ತು ಏನಾರೇ ನಾನು ಕೆಲಸದೊಳಗಿರ್ತೀನಿ, ಕೆಲಸ ಮಾಡ್ತಿರ್ತೀನಿ, ಮನೆ ಕೆಲಸ ಇರತ್ತವಲ್ರಿ, ಹಾಗಾಗಿ ಏನರ ಸ್ವಲ್ಪ ಅರ್ಥ ಮರ್ತು ಮರೆತರು ಪ್ಲೀಸ್ ಬೇಜಾರು ಮಾಡ್ಕೋಬೇಡ್ರಿ. ನಾನು ನಾನು ಆಲ್ಮೋಸ್ಟ್ ಅಲ್ಲಿ ನೋಡಿ ನಾನು ನಿಮಗೆ ವಿಶ್ ಮಾಡೇ ಮಾಡಿರ್ತೀನಿ. ಹಾಗೂ ಏನಾದರೂ ಅಪ್ಪಿ ತಪ್ಪಿ ನಾನು ಮರೆತ್ರೂ ಬೇಜಾರು ಮಾಡ್ಕೋಬೇಡ್ರಿ. ವಿಶ್ ಮಾಡ್ರಿ ಅಂತ ಅಂದವ್ರ ಹೆಸರೆಲ್ಲ ನಾನು ಬರ್ಕೊಂಡಿರ್ತೀನಿ, ಯಾಕಂದ್ರೆ ನೆನಪಿರಲ್ಲ ನನಗೂ. ಹಾಗಾಗಿ ಮೇಘನಾ ರಾಘವೇಂದ್ರ ಅನ್ನೋರು ನನಗೆ ಕಮೆಂಟ್ ಮಾಡಿದರು. ಕಡೂರು ತಾಲೂಕು ಕಡೂರು ತಾಲೂಕಿನವರವರು. ಅವರ ಹಸ್ಬೆಂಡ್ ಹೆಸರು ರಾಘವೇಂದ್ರ, ಮತ್ತು ಅವ್ರ ಬ್ರದರ್ ಹೆಸರು ಗಣೇಶ, ಅವ್ರ ಫ್ರೆಂಡ್ ಹೆಸರು ರಾಮು ಅಂತ, ಸಿಸ್ಟರ್ ಹೆಸರು ಸಿಂಚನ. ಇವರೆಲ್ಲರಿಗೂ ಹಾಯ್ ಹೇಳ್ರಿ ಅಂತಂದು ಕಮೆಂಟ್ ಮಾಡಿದರು. ನಿಮ್ಮೆಲ್ಲರಿಗೂ ಕೂಡ ಹಾಯ್ ಮತ್ತು ಗುಡ್ ಆಫ್ಟರ್ನೂನ್. ದೇವ್ರು ನಿಮಗೆ ಒಳ್ಳೇದು ಮಾಡಲಿ. ಪ್ರಿಯಾಂಕಾ ಹಿಪ್ಪರ್ಗಿ ಅನ್ನೋರು ಅವ್ರ ಡಾಕ್ಟರ್ಗೆ ಮತ್ತು ಹಸ್ಬೆಂಡ್ಗೆ ವಿಶ್ ಮಾಡಿರಿ, ಹಾಯ್ ಹೇಳ್ರಿ ಅಂತಂದು ಕಮೆಂಟ್ ಮಾಡಿದರು. ಪ್ರಿಯಾಂಕಾ ಹಿಪ್ಪರ್ಗಿ ಅವ್ರ ಊರು ಬೆಳಗಾವಿ, ಅವ್ರ ಡಾಕ್ಟ್ರ್ ಹೆಸರು ಪ್ರಜ್ಞಾ, ಹಸ್ಬೆಂಡ್ ಹೆಸರು ಮುತ್ತು ಅಂತ. ನಿಮ್ಮೆಲ್ಲರಿಗೂ, ನಿಮ್ಮ ಹಸ್ಬೆಂಡ್ಗೂ ನಿಮ್ಮ ಡಾಕ್ಟ್ರಿಗೂ ನಿಮಗೂ ಕೂಡ ಹಾಯ್ ಮತ್ತು ವೆರಿ ಗುಡ್ ಆಫ್ಟರ್. ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ರೂಪಾ ಅನ್ನೋರು ಹಾಯ್ ಹೇಳ್ರಿ ಅಂತಂದು ಕಮೆಂಟ್ ಮಾಡಿದರು. ರೂಪಾ ಅವರೇ, ನಿಮಗೂ ಕೂಡ ಹಾಯ್, ವೆರಿ ಗುಡ್ ಮಾರ್ನಿಂಗ್. ಆಮೇಲೆ ವೀಣಾ ಗಂಟಿ ಭಟ್ ಅನ್ನೋರು ಅವರ ಮಕ್ಕಳಿಗೆ ಹಾಯ್ ಹೇಳ್ರಿ ಅಂತಂದು ಕಮೆಂಟ್ ಮಾಡಿದರು. ಅವ್ರ ಮಕ್ಕಳ ಹೆಸರು ಪ್ರಿಯಾಂಕಾ, ರಕ್ಷಿತಾ, ಮಣಿಕಂಠ ಅಂತಂದು. ನಿಮ್ಮೆಲ್ಲರಿಗೂ ಮೂರು ಜನಕ್ಕೂ ನನ್ನ ಕಡೆಯಿಂದ ಹಾಯ್ ಪುಟ್ಟ. ನಿಮ್ಮ ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ. ವೆರಿ ಗುಡ್ ಆಫ್ಟರ್ನೂನ್. ಮತ್ತೆ ರೇಖಾ ಫ್ರಮ್ ಗದಗ್ ಅವರು ಸಹ ನನಗೆ ಕಮೆಂಟ್ ಮಾಡಿದರು, ಹಾಯ್ ಹೇಳ್ರಿ, ಗುಡ್ ಮಾರ್ನಿಂಗ್ ಹೇಳ್ರಿ ಅಂತಂದು ಕಮೆಂಟ್ ಮಾಡಿದರು. ಬಟ್ ಈಗ ಆಲ್ರೆಡಿ ಗುಡ್ ಆಫ್ಟರ್ನೂನ್ ಆಗೈತಿ, ಆಫ್ಟರ್ನೂನ್ ಆಗೈತಿ. ಹಾಗಾಗಿ ನಾನು ನಿಮಗೆ ಹಾಯ್ ಮತ್ತು ಗುಡ್ ಆಫ್ಟರ್ನೂನ್ ಹೇಳತ್ತೀನಿ. ದೇವ್ರು ನಿಮಗೂ ಸಹ ಒಳ್ಳೇದು ಮಾಡಲಿ. ಕೆಲವೊಂದು ಟೈಮ್ ನನಗೆ ಕೆಲಸದಾಗ ಇರ್ತೀನಿ, ಕೆಲಸ ಮಾಡ್ತಿರ್ತೀನಿ, ಹಾಗಾಗಿ ಬೇಗ ವಿಡಿಯೋ ಮಾಡೋಕ್ಕಾಗಲ್ಲ. ನಂಗೆ ಟೈಮ್ ಸಿಕ್ಕಾಗ ಆಲ್ಮೋಸ್ಟ್ ಅಲ್ಲಿ ಮಾಡಿರ್ತೀನಿ. ಹಾಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಬೇಜಾರು ಮಾಡ್ಕೋಬೇಡಿ, ಸಾರಿ. ಸುಕನ್ಯಾ ಅನ್ನೋರು ಕಮೆಂಟ್ ಮಾಡಿದ್ದೀರಿ ಹಾಯ್ ಹೇಳ್ರಿ ಅಂತಂದ್ರೆ. ಸುಕನ್ಯಾ ಅವರೇ, ನಿಮಗೂ ಕೂಡ ಹಾಯ್, ಗುಡ್ ಆಫ್ಟರ್ನೂನ್. ದೇವ್ರು ನಿಮಗೂ ಸಹ ಒಳ್ಳೇದು ಮಾಡಲಿ. ಶೋಭಾ ಫ್ರಮ್ ಗಂಗಾವತಿಯಿಂದ ಅವರು ಸಹ ಹಾಯ್ ಹೇಳ್ರಿ ಅಂತಂದು ಕಮೆಂಟ್ ಮಾಡಿದರು. ಶೋಭಾ ಅವರೇ, ನಿಮಗೂ ಕೂಡ ಹಾಯ್, ಗುಡ್ ಆಫ್ಟರ್ನೂನ್. ಚೈತ್ರ ಅನ್ನೋರು ಹಾಯ್ ಅಂತ ಹೇಳ್ರಿ ಅಂತ ಕಮೆಂಟ್ ಮಾಡಿದರು. ಚೈತ್ರ ಅವರೇ, ನಿಮಗೂ ಕೂಡ ಹಾಯ್. ರಶ್ಮಿ ಹಿರೇಮಠ ಅನ್ನೋರು ಹಾಯ್ ಹೇಳ್ರಿ ಅಂತಂದು ಕಮೆಂಟ್ ಮಾಡಿದರು. ರಶ್ಮಿ ಅವರೇ, ನಿಮಗೂ ಕೂಡ ಹಾಯ್, ಗುಡ್ ಆಫ್ಟರ್ನೂನ್. ಚೈತ್ರ ಅವರೇ, ನಿಮಗೂ ಕೂಡ ಗುಡ್ ಆಫ್ಟರ್ನೂನ್. ವಿದ್ಯಾ ಕೆಂಡದ ಮಠ್ ಅಂತ ಅವ್ರ ಡಾಟ್ರ್ ಯಶುಗೆ ಹಾಯ್ ಹೇಳ್ರಿ ಫ್ರಮ್ ಹುಬ್ಳಿ. ಹುಬ್ಳಿಯಿಂದ ಅವರು ಕಮೆಂಟ್ ಮಾಡ್ಯಾರ. ಅವ್ರ ಊರು ಹುಬ್ಳಿ. ಅವ್ರ ಡಾಟ್ರಿಗೆ ಯಶುಗೆ ಹಾಯ್ ಹೇಳ್ರಿ ಅಂತಂದು. ವಿದ್ಯಾ ಅವರೇ, ನಿಮಗೂ ಕೂಡ ಹಾಯ್. ನಿಮ್ಮ ಮಗಳಿಗೂ ಯಶು ಪುಟ್ಟ ನಿನಗೂ ಹಾಯ್, ಗುಡ್ ಆಫ್ಟರ್ನೂನ್ ನಿಮ್ಮಿಬ್ಬರಿಗೂ. ದೇವರು ನಿಮ್ಮಿಬ್ಬರಿಗೂ ಒಳ್ಳೇದು ಮಾಡಲಿ. ಪಾರು ಅನ್ನೋರು ಕಮೆಂಟ್ ಮಾಡಿದರು. ಪಾರು ಅವರೇ, ನಿಮಗೂ ಕೂಡ ಹಾಯ್, ಗುಡ್ ಆಫ್ಟರ್ನೂನ್. ದೇವ್ರು ನಿಮಗೂ ಒಳ್ಳೇದು ಮಾಡಲಿ. ಎಲ್ಲರೂ ಪ್ರೀತಿಯಿಂದ ಕಮೆಂಟ್ ಮಾಡ್ತೀರಿ, ಒಳ್ಳೆ ಒಳ್ಳೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಿ. ನಿಮಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ ಅಂತ ನಿಮ್ಮ ಕಡೆ ಕೇಳ್ಕೊತೀನಿ. ಥ್ಯಾಂಕ್ ಯು ಸೋ ಮಚ್. ನಿಮ್ಮ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ thank you, thank you so much ನಿಮಗೆ. ಇನ್ನೊಬ್ಬರು ಕಾವ್ಯಶ್ರೀ ಮುಳ್ಳೂರ್ ಅನ್ನೋರು ನನಗೆ ಹಾಯ್ ಹೇಳ್ರಿ ಅಂತಂದು ಕಮೆಂಟ್ ಮಾಡಿದರು. ಕಾವ್ಯಶ್ರೀ ಅವರೇ, ನಿಮಗೂ ಕೂಡ ಹಾಯ್, ಗುಡ್ ಆಫ್ಟರ್ನೂನ್. ದೇವ್ರು ನಿಮಗೂ ಸಹ ಒಳ್ಳೇದು ಮಾಡಲಿ. ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹೆಸರು ತೊಗೊಂಡಿರ್ತೀನಿ, ಬಟ್ ಕೆಲವೊಂದು ಏನಾಗಿರ್ತಾವ ನಂಗೆ ಗೊತ್ತಿಲ್ಲ. ಬಟ್ ನೀವು ನನ್ನ ಹೆಸರು ಹೇಳೇ ಇಲ್ಲಲ್ಲ ಅಂತ ಹೇಳ್ತೀರಿ. ಬಟ್ ನಾನು ಅದನ್ನೇನು ಮರ್ತಿರ್ತೀನೋ ಏನು ಮಾಡಿರ್ತೀನೋ ನನಗೂ ಗೊತ್ತಿಲ್ಲ. ಆಮೇಲೆ ನೀವು ಕಮೆಂಟ್ ಮಾಡಿ, ನಾನು ವಿಡಿಯೋ ಆಲ್ರೆಡಿ ವಿಡಿಯೋ ಆದಮೇಲೆ ನೀವು ಕಮೆಂಟ್ ಮಾಡಿದರೆ ವಿಡಿಯೋದಾಗ ನಿಮ್ಮ ಹೆಸರು ಬರಲ್ಲ, ನಾನು ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ. ಹಾಗಾಗಿ ಏನರ ಮಿಸ್ಟೇಕ್ ಆಗಿರ್ಬೋದು, ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡ್ರಿ.
ನಾನು ಎಲ್ಲರದು ಹೆಸರು ನಾನು ಕಮೆಂಟ್ ಮಾಡಿದವ್ರದ್ದು ಎಲ್ಲರದು ಹೆಸರು ನಾನು ತೊಗೊಂಡಿರ್ತೀನಿ. ಬಟ್ ಕೆಲವೊಬ್ಬರು ಎಂಡ್ವರೆಗೂ ನೋಡಿಲ್ಲ ಅಂದ್ರೆ ಗೊತ್ತಾಗಲ್ಲ. ಅದಕ್ಕೆ ಎಂಡ್ವರೆಗೂ ನೋಡ್ರಿ ವಿಡಿಯೋ, ಗೊತ್ತಾಗ್ತೈತಿ. ಅಕಸ್ಮಾತ್ ಏನೋ ಅರ್ತು ಮರ್ತು ನಾನು ಮರ್ತಿದ್ರೆ, ಏನೋ ಮಿಸ್ಟೇಕ್ ಆಗಿತ್ತು ಅಂದ್ರೆ ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ನಾನು ನಿಮ್ಮ ಹೆಸರು ತೊಗೊಂಡೇ ತೊಗೋತೀನಿ.